Kodagu Dhwani digital media, ಇದು ಕೊಡಗಿನ number one YouTube channel.
Badaga Banangala ಗ್ರಾಮದಲ್ಲಿ ಹುಲಿಯ ಉಪಟಳ ಗ್ರಾಮಸ್ಥರ ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿದ ಸಂಕೇತ್ ಪೂವಯ್ಯ. ಕಾಡಾನೆಗಳ ಹಾಗೂ ಹುಲಿಯ ಉಪಟಳದ ಬಗ್ಗೆ ಮಾಹಿತಿ ನೀಡಿದ ಗ್ರಾಮಸ್ಥರು. ಹುಲಿ ಸೆರೆಗೆ ತಕ್ಷಣ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಸಂಕೇತ್ ಪೂವಯ್ಯ. ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿರುವ ಸಂಕೇತ್ ಪೂವಯ್ಯ ಗ್ರಾಮದ ಸಮಸ್ಯೆಗಳ ಬಗ್ಗೆ ಮಾಹಿತಿ ಒದಗಿಸಿದ ವಕೀಲರಾದ ಹೇಮಚಂದ್ರ. ಹುಲಿಯ ಸೆರೆಗೆ ಬೋನ್ ಅಳವಡಿಸಲು ಅಧಿಕಾರಿಗಳಿಗೆ ಸೂಚನೆ. ಮಠ ಗ್ರಾಮದಲ್ಲಿ ಸಭೆ ನಡೆಸಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ.
ರಾಷ್ಟ್ರಪತಿಗಳು ಒಂದು ಪುಸ್ತಕ ಬರೀತಾರೆ, ವಿಂಗ್ಸ್ ಆಫ್ ಫೈರ್ ಅಂತ ಪುಸ್ತಕದ ಹೆಸರು. ಅದ್ರಲ್ಲಿ ಏನು ಹೇಳ್ತಾರೆ? ಪ್ರತಿಯೊಂದು ಜೀವಿ ಜಗತ್ತಿಗೆ ಬರೋದು ಒಂದು hidden power within it ಅಂತಾರೆ. ಒಂದು ಕಾಣದೇ ಇರೋ ಸುಪ್ತ ಪ್ರಜ್ಞೆಯನ್ನು ಒಳಗೊಂಡೇ ಒಂದು ಜೀವಿ ಪ್ರಪಂಚಕ್ಕೆ ಬರೋದು. ಅವನು ಕೂಲಿಯವನ ರೂಪದಲ್ಲಿರ್ಬೋದು, ಪ್ಲ್ಯಾಂಟರ್ ರೂಪದಲ್ಲಿರ್ಬೋದು, ಲಾಯರ್ ರೂಪದಲ್ಲಿರ್ಬೋದು, ಡಾಕ್ಟರ್ ರೂಪದಲ್ಲಿರ್ಬೋದು. ಆ ಕಿಡಿಗೆ, ಆ ಸುಪ್ತ ಶಕ್ತಿಗೆ ಒಂದು ಕಿಡಿ ಹೊಚ್ಚಬೇಕು. ಆ ಕಿಡಿಯನ್ನು ಇವತ್ತು ನಮ್ಮ ಗ್ರಾಮದಿಂದ ನಾವು ಹೊತ್ತಿಸುವ. ಎ ಸ್ಪಾರ್ಕ್ it requires ಅಂತ ಹೇಳ್ತಾರೆ. ಸ್ಪಾರ್ಕ್ ಅಂದರೆ ಕಿಡಿ. ಗ್ಯಾಸ್ ಕತ್ತಬೇಕಂದ್ರೆ ಒಂದು ಕಿಡಿ ಕತ್ತೋದು. ಆ ಕಿಡಿಯನ್ನು ನಾವು ಮಾಡಬೇಕು. ಆ ಬಡವನಿಗೆ ಯಾರಿದ್ದಾರೆ ಇವತ್ತಿನ ದಿವಸ? ಇವತ್ತು ನನ್ನದೇ ವೈಯಕ್ತಿಕ ಕತೆ ಹೇಳ್ತೀನಿ ಸಂಕೇತ್ ಪೂವಯ್ಯನವರೇ. ನನ್ನ ಹತ್ರ ಗಿರ್ಜಾತಿದೊಂದು ಗೂಳಿ ಇದೆ. ಯಾವ ಕು ಯಾರ ಕೈಲಿ ನೀವು ಅದನ್ನು ವ್ಯಾಲ್ಯೂ ಮಾಡಿಸಿ, ಎಂಟು ಐದರಿಂದ ಎಂಟು ಲಕ್ಷ ರೂಪಾಯಿ ಅದಕ್ಕೆ ವ್ಯಾಲ್ಯೂ. ಇವತ್ತು ಕೊಟ್ಟಿಗೆಯಲ್ಲಿ ಕಟ್ಸಿದ್ದೀನಿ ಅದನ್ನು. ನಾಲ್ಕು ದಿನ ಗೂಳಿ ಕೊಟ್ಟಿಗೆಯಲ್ಲಿ ಕಟ್ಟಿದ್ರೆ ಅದಕ್ಕೆ ಗೌರವ ಬರ್ತದೆ ಬೀಜದ ಗೂಳಿಗೆ. ಅದು ಯಾವನಾರು ಕೊಂದ್ರೆ ನನ್ನ ತಲೆ ಮೇಲೆ ಕೇಸು. ಇವ್ರು ಆನೆ ಬಿಡೋರ ಮೇಲೆ ಕೇಸಿಲ್ಲ, ಹುಲಿ ಬಿಡೋರ ಮೇಲೆ ಏನೂ ಇಲ್ಲ. ಈ ಮಾತಿಗೆ ಏನಾದ್ರು ಅರ್ಥ ಇದೆಯಾ? ನಾವು ಸಾಕ್ಬಾರ್ದಾ? ಇಲ್ಲ. ಪ್ರತಿಯೊಬ್ಬರಿಗೆ ನಿಮ್ಮ ಹಿಂದೆ ಹೀರಾಲಾಲ್ ಇದ್ದಾಗಲೇ ನಾನು ಅವನಿಗೆ ಅರ್ಜಿ ಕೊಟ್ಟಿದ್ದೀನಿ, ನೀವು ಇನ್ಶೂರೆನ್ಸ್ ತಗೊಳ್ಳಿ, ಬ್ಲ್ಯಾಂಕೆಟ್ ಪಾಲಿಸಿ ತಗೊಳ್ಳಿ, ನೀವು ಒಂದು ಪಾಲಿಸಿ ತಗೊಳ್ಳಿ, ನಷ್ಟ ಕಷ್ಟನ ಇನ್ಶೂರೆನ್ಸ್ ಪಾಲಿಸಿ ಕಂಪನಿಯವ್ರು ಕೊಡಲಿ. ವರ್ಷಕ್ಕೆ ಈ ಒಬ್ಬೊಬ್ಬನಿಗೆ ಇಷ್ಟೆಲ್ಲ ಕೊಡೋದ್ರ ಬದಲು ನೀವು ಒಟ್ಟಾರೆ ಒಂದು ಬ್ಲ್ಯಾಂಕೆಟ್ ಪಾಲಿಸಿ ಒಂದು ಎರಡು ಕೋಟಿಯೋ ಮೂರು ಕೋಟಿದೋ ಪಾಲಿಸಿ ತಗೊಳ್ಳಿ, ನಷ್ಟ ಪರಿಹಾರ ಕಂಪನಿ ಕೊಡ್ತದೆ ಅಂದರೆ ಅದು ಕೊಡಲ್ಲ. ಇವರು ಅಂದಾಜು ಮಾಡೋದಂತೆ ವರ್ಷಕ್ಕೊಂದ್ಸರಿ. ಈಗ ಇದನ್ನೇ ನನಗೆ ಯಾರೋ ಹೇಳಿದ್ರು, ಇದೇ ಉಮೇಶ್ ಕತ್ತಿ ಅನ್ನೋವನೊಬ್ಬ ಮಂತ್ರಿ ಇದ್ದ ಬಿ ಜೆ ಪಿ ಸರ್ಕಾರದಲ್ಲಿ, ಅರಣ್ಯ ಮಂತ್ರಿ. ಈ ವ್ಯಕ್ತಿ ವಿಧಾನಸಭೆಯಲ್ಲಿ ಹೇಳಿಕೆ ಕೊಟ್ಟ, ಒಂದು ಹಸು ಸತ್ತರೆ ನಾನು ಎಪ್ಪತ್ತೈದು ಸಾವಿರ ಕೊಡ್ತೀನಿ ಅಂತ. ಆದರೆ ಅದು ಕಾನೂನಾಗಿ ಬರೋತ್ತಿಗೆ ಏನು ಮಾಡ್ದ, ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಎಪ್ಪತ್ತೈದು ಸಾವಿರನ ಹದಿನೈದು ಸಾವಿರ ಅಂತ ಬರೆದ್ರು. ಇವತ್ತಾರೋ ಇವರು ಹೇಳಿದ್ರು ಮೂವತ್ತೈದು ಸಾವಿರ ಏನೋ ಬರೆದವ್ರೆ ಅಂತ. ಇಲ್ಲಿ ಯಾರು ಆಡಳಿತ ಮಾಡ್ತಾ ಇರೋರು, ಯಾರು ಕಾನೂನನ್ನು ರೂಪಿತ ಮಾಡೋರು ರೀ?
ನನ್ನ ಕಾಲದಲ್ಲಿ ಆವತ್ತು ಬಹುಶಃ ನೀವು ಯಾರೂ ಹೆಚ್ಚಿನವರು ಹುಟ್ಟಿಲ್ಲ ಇಲ್ಲಿ. ನಾವು ಆಗ ಯೌವನದಲ್ಲಿದ್ದು, ಕಾಲೇಜಲ್ಲಿ ಓದ್ತಾ ಇರೋ ಟೈಮು ಸುಮಾರು ಅರವತ್ತೈದರ ದಶಕದಲ್ಲಿ. ಆಗ ಒಬ್ಬರು ನೀರಾವರಿ ಮಂತ್ರಿ ಇದ್ದರು, ಚನ್ನಬಸಪ್ಪ ಅಂತ ಅವ್ರ ಹೆಸರು. ಅವ್ರು ಕೊಡಗಿಗೆ ವಿರೋಧಿ ಇರ್ಬೋದು, ಆ ಬಗ್ಗೆ ನಾನು ಮಾತಾಡೋದಿಲ್ಲ. ಅವರು ಅರಣ್ಯ ಮಂತ್ರಿ ಆಗಿದ್ದರು. ಆ ಕಾಲದಲ್ಲಿ ಈಗಿನಾಗಿ ಯಾವ ಸವಲತ್ತು ಇಲ್ಲ. ಬೇಕೆಂದರೆ ಸಣ್ಣ ಮಕ್ಕಳಿಂದ ನಮ್ಮ ಮುಂದೆ ಬೆಳೆದವರು. ಬೇರೆ ನಾನೇನು ಹಾಡಿ ಹೊಗಳಬೇಕಾಗಿದ್ದು ನನಗೇನಿಲ್ಲ. ಇವರೊಬ್ಬರು ಹೃದಯವಂತ ವ್ಯಕ್ತಿ. ಯಾರ ಮನೇಲಿ ಆದರೂ ಅವನು ಯಾವ ಜನಾಂಗಕ್ಕಿರಲಿ, ಮನೆ ಬಾಗಿಲಿಗೆ ಮಧ್ಯರಾತ್ರಿ ಒಂದು ಗಂಟೆಗೂ ಹೋಗಿದ್ದುಂಟು, ಬೆಳಿಗ್ಗೆ ಹೋಗಿದ್ದುಂಟು, ಆಸ್ಪತ್ರೆಗೆ ಹೋಗಿದ್ದುಂಟು. ಬರೀ ಹೋಗಿದ್ದು ಮಾತ್ರ ಅಲ್ಲ, ತಮ್ಮ ಶಕ್ತಿ ಮೀರಿ ಕೊಟ್ಟಿದ್ದಾರೆ. ಅವ್ರಿಗೇನು ಗು ದೊಡ್ಡ ಕುಬೇರರು ಅಲ್ಲ, ಯಾಕೆಂದರೆ ನಾವೆಲ್ಲ ಒಟ್ಟಿಗೆ ಬೆಳೆದವರು, ಅಲ್ಲಲ್ಲಿಗೆ ಇರೋದು. ಅದರೊಳಗೂ ಅವರು ಅದನ್ನು ಅದ್ರ ಬಗ್ಗೆ ಒಬ್ಬ ಬಡವನ ಕಣ್ಣೀರು ಒರೆಸೋದಕ್ಕೆ ಅವ್ರು ಹಿಂದೇಟು ಹಾಕಿಲ್ಲ. ಶಕ್ತಿ ಮೀರಿ ಹತ್ತು ಸಾವಿರ, ಹದಿನೈದು ಸಾವಿರ, ಐವತ್ತು ಸಾವಿರ ಏನು ಬೇಕು ಕೊಟ್ಟಿದ್ದಾರೆ. ಯಾರ ಮನೆಗೆ ಹೋಗಿ ಅದೇನು ಜನ ಫೋಟೋ ಹಿಡೀಲಿ ಅಂತ ಕೊಟ್ಟಿದ್ದಲ್ಲ, ಎಲೆಕ್ಷನ್ ನಿಲ್ಲಿಸಲಿ ಅಂತ ಕೊಟ್ಟಿದ್ದಲ್ಲ. ಅದೇ ಹೇಳಿದ್ದು ನಾನು, ಅವ್ರ ಹೆಂಡತಿ ಮಕ್ಕಳನ್ನ ಒಪ್ಕೋಬೇಕು, ಅದು ಹೆಂಗೆ ಸಹಿಸಿದಾರೋ ದೇವ್ರಿಗೆ ಗೊತ್ತು. ಇದು ಪರಿಸ್ಥಿತಿ ಆಗಿದೆ. ಗೌರ್ಮೆಂಟ್ ಕೊಡಬೇಕು ನಮಗೆ. ಮುನ್ನೂರು ಕೋಟಿ ವರಮಾನ ಬರ್ತಾ ಇರುವಂಥ ಜಿಲ್ಲೆಗೆ ನಷ್ಟ ಆದಾಗ ಪರಿಹಾರ ಕೊಡೋಕ್ಕಿರೋ ವ್ಯವಸ್ಥೆ ಮಾಡಬೇಕು ಪೂವಯ್ಯನವರೇ. ಜೊತೆಗೆ ವಿಮೆ ಪಾಲಿಸಿ ತೆಗಿಬೇಕು ಅವರು. ನಾವೇನು ವ್ಯಕ್ತಿನ ಕೇಳೋದಿಲ್ಲ ಅಲ್ಲ,
ಏನಿಲ್ಲ,
ಕಟ್ ಮಾಡಿ ಹೇಳ್ತೇನೆ. ಮಾಡ್ತಾರೆ ಇವರು. ಅದೇ ಒಬ್ಬ ಕ್ಲರ್ಕ್ ಕೈಲಿ ಹತ್ತು ಕ್ಲರ್ಕ್ ಕೆಲಸ ಮಾಡಿಸ್ತೀರಾ? ದೊಡ್ಡ ಅಧಿಕಾರಿ ಮಾಡೋ ಕೆಲಸ ಇದು. ಅವನೊಬ್ಬ ಇದು ನನಗೆ ಹೇಳಿದ್ದ ಅವನು ಮಾತು, ನಾವೇನು ಮಾಡೋಣ, ಅವ್ರಿಗೆ ನಾಲೆಜ್ ಇಲ್ಲ ಅಂತ ಸುಮ್ಮನದೆ. ಈಗ ಇಷ್ಟೇ ನಾನೇ ಮಾತಾಡೋದು ಬೇಡ, ಇದೇನು ಮಾಡೋಣ ಹೇಳಿ. ಇದು ಕಂಪ್ಲೇಂಟ್ ಅಂತೂ ನಾವು ಕೊಡ್ತೀವಿ ಇವ್ರ ಕೈಲಿ, ಮತ್ತು ಕೋರ್ಟ್ಗೆ ಹಾಕ್ತೀನಿ. ನನಗೆ ಓಡಾಡೋಕ್ಕಾಗಲ್ಲ, ಯಾರಾದರೂ ಹುಡುಗರನ್ನ ಹಿಡಿದು ಹಾಕ್ಸ್ತೀನಿ. ಎರಡು ಲಕ್ಷ ನಷ್ಟ ಪರಿಹಾರ, ಕಂಪೆನ್ಸೇಷನ್ ಸೇಮೇ ಬರೋದೀಗ. ಅಲ್ಲಿ ಬಂದು ಹೇಳ್ಕೊಳ್ಳಿ, ಸರ್ಕಾರ ಇಷ್ಟೇ ಕೊಡೋಕ್ಕೆ ಹೇಳಿದೆ ಅಂತ. ನಾವು ಯಥಾ ಪರಿಹಾರ ಕೊಡಬೇಕು ಅಂತ ರೈತ ಸಂಘದವರು ಮೊದಲಿಂದ ಹೋರಾಟ ಮಾಡಿದ್ದೀವಿ. ಈಗಲೂ ಮನು ಸೋಮಯ್ಯನಿಗೆ ಮಾತಾಡಿದ್ದೆ, ಸಾಧ್ಯ ಆದರೂ ಬರ್ತೀನಿ ಅಂತ ಹೇಳಿದ್ರು. ನಾವು ಈ ಹೋರಾಟನ ಕೈ ಬಿಡಲ್ಲ, ನಾವು ಮಾಡ್ತೀವಿ. ನಮ್ಮ ಸಾಮ ಇದನ್ನು ಅರ್ಥ ಮಾಡ್ಕೊಳ್ಳಿ. ಗೂಳಿನ ನನ್ನ ಮನೇಲಿ ಕಟ್ಟಿದ್ದೀನಿ ಅದು ಅದು ಹೊರಗಡೆ ಬಂದರೆ ಜನನ ಕೊಲ್ತದೆ. ನೆಕ್ಸ್ಟ್ ಇನ್ನು ಗೋ ಕಟ್ಟಿದ್ರೆ ಗರ್ವ ಜಾಸ್ತಿ ಆಗ್ತದೆ. ಡಾಕ್ಟ್ರುಗಳೇ ಹೇಳಿದ ಮಾತು, ಹೊರಗಡೆ ಬಿಟ್ಟರೆ ಹುಲಿ ಬಿಡೋದಿಲ್ಲ. ನಾನೇನು ಮಾಡಲಿ?
ಏನು ರೇಟ್ಗಳೇನಿರುತ್ತೆ ಅದು ಬಂದು ಕೂತ್ಕೊಳ್ತಾರೆ. ನಾವು ಅದು ಕ್ವಾಂಟಿಟಿ ಏನಿದೆ government as per government order ಪ್ರಕಾರ ಮಾಜರ್ ಮಾಡ್ತೀವಿ, ಮಾಡಿಬಿಟ್ಟು ಕಳಿಸ್ತೀವಿ ನಾವು.
ಅದೇ ತಪ್ಪು, ಅದೇ ಅದು ಮಾಡ್ತೀವಿ.
ಏನು ಏನು ಕ್ವಾಂಟಿಟಿ ಆಗಿದೆ ಅದನ್ನು ತಗೊಳ್ತೀವಿ. ದನಗಳಲ್ಲಿ ಬಂದಾಗ ಆಕ್ಸಿಗೆ ಬೇರೆಯೇ ಇದೆ, then ಕೌಗೆ ಬೇರೆಯೇ ಇದೆ, ಇನ್ನು ಎಫ್ ಆರ್ ಕಡ್ಸಿಗೆ ಬೇರೆಯೇ ಇದೆ. ಇವು ಇಷ್ಟು ಬೇರೆ ಡಿಫ್ರೆನ್ಸಿಯೇಟ್ ಮಾಡಿದ್ದಾರೆ. ಬಟ್ ಇವ್ರು ಕೇಳ್ತಿರೋದು ಏನಂದರೆ ಕಾಮನ್ ಆಗಿ ಏನಂದರೆ ನಾಟಿಗೂ ಒಂದೇ ಥರ ಬರ್ತದೆ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಯಥಾ ಪರಿಹಾರ ಅಲ್ವಾ?
ಇನ್ನೊಂದು ಬಂದುಬಿಟ್ಟು ಇದು ಗಿರ್ ಮತ್ತು ಯಾವುದಾದ್ರೆ ಜೆರ್ಸಿ ಫೀಲ್ಡಲ್ಲಿ ಇಂಥ ಬೇರೆ ವೆರೈಟಿಗೆ ಹೈಬ್ರಿಡ್ ಇದಕ್ಕೆ ನಮಗೆ ಬೆ ಜಾಸ್ತಿ ಆ್ಯಕ್ಚುಲಿ ವ್ಯಾಲ್ಯೂ ಜಾಸ್ತಿ ಇದೆ, ಅದಕ್ಕೆ ಆ ವ್ಯಾಲ್ಯೂ ಬರ್ತಾ ಇಲ್ಲ ಅಂತ ಇವ್ರದ್ದು ಪ್ರಾಬ್ಲಮ್ ಸರ್.
ಗಿರ್
ಬಟ್ ಅದು ಆ್ಯಸ್ ಪರ್ ಗೌರ್ಮೆಂಟ್ ಆರ್ಡ್ರಲ್ಲಿ ಇಲ್ಲ.
ಅಷ್ಟೇ. ಅವ್ರು ಬಿಡಿ, ಕೆಳಗಿನ ಅಧಿಕಾರಿ ಅವ್ರಿಗೇನು ಬರ್ತದೆ ಆದೇಶ ಅಷ್ಟೇ, ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ.
ಇದಂತೂ ಮಾಡ್ತಾ ಇದ್ದೀವಿ ಸರ್. ನೆಕ್ಸ್ಟ್ ಇದ್ರದ್ದಷ್ಟೇ ಕಂಪ್ಲೇಂಟ್ಗಳಂತೂ ನಾನಂತ ರೆಗ್ಯುಲರ್. ನಿನ್ನೆ ಇಲ್ಲಿರ್ಬೇಕಾದ್ರೆ ಅವ್ರು ಇನ್ನೊಬ್ರು ಇದ್ದರು, ಅವರು ಅವ್ರು ಇರ್ಬೇಕಾದ್ರೆ ಇನ್ನೊಬ್ರು ಫೋನ್ ಮಾಡಿದ್ರು, ಪುಟ್ಟಣ್ಣ ದೇವನವರು, ನನ್ನ ಮನೆ ಅಂಗಳದಕ್ಕೆ ಬಂದ್ಬಿಟ್ಟಿದೆ ಆನೆಗಳು ಅಂತ. ನಿನ್ನೆ ರಾತ್ರಿ ಇಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಅಲ್ಲಿ ನೈಟಿಗೆ ವಾಶ್ ಬಿಟ್ವಿ. ನನಗೆ ನನಗೂ ಅಷ್ಟೇ ಈಗ ಕೋಲ್ಡ್ ಆಗಿತ್ತು. ಇಲ್ಲಿ ಬಂದು ತಲುಪಿ ಪೂರ್ತಿ ಕಮರ್ಷಿಯಲ್. ಅವ್ರು ಬೆಳಿಗ್ಗೆನೆ ಬಂದಿದ್ರು, ಅವ್ರಿಗೂ ಬಂದು ಅವರಿಗೆ ಅರ್ಜಿ ಕೊಟ್ಟು ಕಳಿಸ್ತೇನೆ, ನಾನು ಬರ್ತೇನೆ ಈಗ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನಾನು ಇಲ್ಲಿಗೂ ಬರ್ಬೇಕಾದ್ರೆ ಕ್ಯಾಮ್ರಾ ತೆಗೆದು ಬರ್ತೇನೆ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಫೋನ್ ಮಾಡಿಬಿಟ್ಟು ಮತ್ತೆ ಹೇಳ್ತಾರೆ, ನೀವು ಬಂದಿಲ್ಲ ಸರ್, ಬಂದಿಲ್ಲ ಸರ್ ಅಂತ. ನಾನು ಫಸ್ಟ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು, ಯಾಕಂದರೆ ಇಲ್ಲಿ ಟೈಗರ್ ಮೂವ್ಮೆಂಟ್ ಇರೋದು, ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಅವರು ಸಮೇತ ಟೈಗರ್ ಐತೆ ಅಂತಂದ್ರು. ಬಟ್ ತೊಂದರೆ ಇಲ್ಲ, ಹೋಗಿ ಅಟೆಂಡ್ ಮಾಡ್ತೇನೆ. ಈಗ ಹುಡುಗರನ್ನ ಕಳ್ಸಿದ್ದೀನಿ ಸರ್, ಅದೇ ಅಟೆಂಡ್ ಮಾಡ್ತಾರೆ. ಮತ್ತೆ ಇನ್ನೊಂದು ಎಲಿಫೆಂಟ್ ಡ್ರೈವ್ ಬಂದರೆ ಕಳೆದ ಸರಿ ತಮಗಲ್ಲಿ ಹೇಳ್ದಂಗೆ, ಯಾಕಂದರೆ ಒಂದು ಕಡೆಗಿದ್ದಾಗ ಜನಗಳು ಅಪೋಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಇದೆ ಅಂತ ಹೇಳಿದರೆ ಇನ್ನೊಂದು ಕಡೆಗೆ ಡ್ರೈವ್ ಮಾಡೋದಕ್ಕೆ ಆ ಕಡೆ ಅವ್ರು ಒಪ್ಪೋದಿಲ್ಲ ಸರ್. ಮತ್ತೆ ಸೈಡ್ ಮಾಡಿ ಕೊಟ್ಟರು ಸಮೇತ ಆಫ್ಟರ್ ಫೋರ್ ಫೋರ್ ತರ್ಟಿ ನಂತರ ಅವ್ರ ಕೆಲಸ ಬಿಟ್ಟ ನಂತರನೇ ಕೊಡ್ತಾರೆ. ಏನು ಒಂದು ತೋಟದಿಂದ ಇನ್ನೊಂದು ತೋಟ ತೊಗೊಂಡೋಗಿ ನಿಲ್ಲಿಸ್ಬೋದಷ್ಟೇ ನಾವು ಅಷ್ಟು ಅಷ್ಟವರೆಗೆ. ನೆಕ್ಸ್ಟ್ ಆಫ್ಟರ್ ಸಿಕ್ಸ್ ಡ್ರೈವ್ ಮಾಡೋಕ್ಕೂ ಸಮೇತ ಪ್ರಾವಿಸನ್ ಇಲ್ಲ ಗೌರ್ಮೆಂಟಲ್ಲಿ. ಏನಾದರೂ ಆದರೆ ಯಾರು ಅಲ್ಲಿ ಇರ್ತಾರೆ ಅವ್ರು ತಲೆ ಕೊಡಬೇಕಾಗುತ್ತೆ. ಇದು ಸಮಸ್ಯೆ ಇರೋದು ಸರ್. ಯಾಕಂದರೆ ಮತ್ತೊಂದು ಬರೋದು ಈಸಿಯಾಗಿ ಬರುತ್ತೆ ಸರ್, ಹೋಗ್ತಾ ಏನಾದರೂ ಒಂದು ಅವತ್ತು ಹೇಳ್ದಂಗೆ ಒಂದು ಸಣ್ಣ ಫೆನ್ಸ್ ಕಂಡ್ರು ಸಮೇತ ದಾಟೋದಿಲ್ಲ ಆನೆಗಳು. ಮತ್ತೇನಾಗುತ್ತೆ ಅಂದರೆ ಹರ್ಡಲ್ಲಿ ಮರಿಗಳು ಅದು ಇದು ಅಂತ ಇದ್ದರೆ ಸಪ್ರೇಟ್ ಆಗಿಬಿಡುತ್ತೆ ಬ್ಯಾಚಪ್ಪೆ. ಈಗ ಅವ್ರು ಹೇಳ್ದಂಗೆ ನನ್ನ ನನ್ನ ಆ್ಯಸ್ ಪರ್ ನನ್ನ ನಾನು ಆಫ್ಟರ್ ಸೆವೆನ್ ನಾನು ಬಂದು ಆಫ್ಟರ್ ಜುಲೈ ಬಂದುಬಿಟ್ಟು ಇಲ್ಲಿವರೆಗೆ ಅಪ್ ಟು ಇಲ್ಲಿವರೆಗೆ ನಾನು I D I D ಮಾಡೋ ಪ್ರಕಾರಕ್ಕೆ ಈಗ ಅವತ್ತೊಂದು ಸಿಕ್ಸ್ಟಿ ಫೈವ್ ಅಂತ ಹೇಳಿದ್ರೆ ಸರ್, ಈಗ ಒಂದು ಸಪ್ರೇಟ್ ಒಂದು ಇನ್ನೊಂದು ಟಸ್ಕರ್ ಸೇರ್ಕೊಂಡಿದೆ ಆ ಕಡೆಯಿಂದ ಬಂದದ್ದು, ಅದು ಸೇರಿ ಒಟ್ಟು ಸಿಕ್ಸ್ಟಿ ಸಿಕ್ಸ್ ಎಲಿಫೆಂಟ್ಸ್ ನಮಗೆ ಸಪ್ರೇಟ್ಲಿ ಈಗ ಕೌಂಟ್ ಆಗಿರೋದು.
ಅರವತ್ತಾರು.
ಅಂತ ಹೇಳುವಂಥ ಒಂದು ವಿಚಾರದಲ್ಲಿ ಅಂದರೆ ವೈಜ್ಞಾನಿಕವಾಗಿ ಇದಕ್ಕೆ ನಾವು ಶಾಶ್ವತವಾದಂಥ ಪರಿಹಾರ ಕಂಡುಕೋಬೇಕು ಅಂತ ಹೇಳಿದರೆ, ಆ ಶಾಶ್ವತ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆ ನಾವು ಯಾವ ರೀತಿ ಹಾಕಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರನೂ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅರಣ್ಯ ಇಲಾಖೆ ವತಿಯಿಂದ ನಮ್ಮ ಜೊತೆ ಇರ್ತಕ್ಕಂಥ ಅಧಿಕಾರಿ ಅವರು ಮಾಡ್ ಮಾಡ್ತಾ ಇರ್ತಕ್ಕಂಥ ಕೆಲಸ ಅವರಿಗೆ ಕಾನೂನಿನ ಚೌಕಟ್ಟೊಳಗೆ ಅವರ ವ್ಯಾಪ್ತಿಯಲ್ಲಿ ಅವರ ಇತಿಮಿತಿಯೊಳಗೆ ಮಾಡ್ತಕ್ಕಂಥ ಕೆಲಸ ಅದನ್ನು ಸರಿಯಾದಂಥ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಕ್ಕಂಥ ವಿಚಾರನ ಹೇಳಿದ್ದಾರೆ. ಅದನ್ನು ನೀವು ಕೂಡ ಒಪ್ಪಿದ್ದೀರ. ಅವರು ಅವ್ರದ್ದೇ ಆದಂಥ ಒಂದು ಇತಿಮಿತಿ ಒಳಗಡೆ ಅವರು ಇಪ್ಪತ್ನಾಲ್ಕು ಗಂಟೆ ನಮಗೆ ಸ್ಪಂದನೆ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ವಿಚಾರ. ಈಗ ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹುಲಿ ಮತ್ತು ಆನೆ ಸಮಸ್ಯೆಯಿಂದ ಹೇಗೆ ನಾವು ಮುಕ್ತಿ ಪಡ್ಕೊಳ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಘರ್ಷದ ವಿಚಾರದಲ್ಲಿ ಅತಿ ಹೆಚ್ಚು ಸಾವುಗಳು, ಶಾಶ್ವತ ಅಂಗವೈಫಲ್ಯತೆಗಳು, ಹಸುಗಳನ್ನ ಕಳ್ಕೊಳ್ತಕ್ಕಂಥ ವಿಚಾರ, ಅಥವಾ ಆಸ್ತಿಯಲ್ಲಿ ನಾವು ಏನು ಗಿಡಗಳನ್ನು ಅಥವಾ ಬೆಳೆ ಫಸಲನ್ನು ಕಳ್ಕೊಳ್ತಕ್ಕಂಥ ವಿಚಾರ ಅತಿ ಹೆಚ್ಚು ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಅದು ಒಂದು ಏಳೆಂಟು ಜಿಲ್ಲೆಯಲ್ಲಿ ಇದೆ ನಮ್ಮ ರಾಜ್ಯದಲ್ಲಿ. ಅದರಲ್ಲೂ ಕೊಡಗು ಜಿಲ್ಲೆಯಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು. ಇಲ್ಲಿ ಸುಮಾರು ಏಳೆಂಟು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮಗೆ ನಿರಂತರವಾಗಿ ನಾವು ಕರ್ಫ್ಯೂ ವಾತಾವರಣದಲ್ಲೇ ಬದುಕ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನೀವೇ ಹೇಳಿದ್ರಿ, ಈಗ ರಾತ್ರಿ ಕೂಡ ನಮ್ಗೆ ಕಷ್ಟ ಇದೆ, ಬೆಳಗ್ಗೆ ಕೂಡ ಕಷ್ಟ ಇದೆ, ಸೈರನ್ ವಿಚಾರ ಹೇಳಿದ್ರಿ, ಇಂಥದ್ದೆಲ್ಲ ವಿಚಾರಗಳಿದೆ. ನಾವು ನೋಡ್ಕೊಂಡು ಬಂದಿದ್ದೀವಿ. ಇವಾಗ ಹತ್ತು ಹದಿನೈದು ವರ್ಷದಿಂದ ತುಂಬ ತೀವ್ರವಾಗಿದೆ ಇದು, ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಈಗ ಯಾವ ರೀತಿ ನಾವು ಪರಿಹಾರ ಕಂಡುಕೊಳ್ಳೋದು ಅಂತಕ್ಕಂಥ ವಿಚಾರ ಬಂದಾಗ ಹಲವಾರು ವಿಚಾರಗಳು ಇಲ್ಲಿ ಸರ್ ಚ ಚರ್ಚೆ ಮಾಡಿದಿರಿ. ಒಂದು ಪರಿಹಾರದ ವಿಚಾರ ತಾವು ಹೇಳಿದ್ರಿ, ಮತ್ತೊಂದು ಯಾವ ರೀತಿ ಇದನ್ನು ಶಾಶ್ವತವಾಗಿ ಆನೆಗಳಿಂದ ಮತ್ತು ಹುಲಿಗಳಿಂದ ನಾವು ಮುಕ್ತಿ ಪಡ್ಕೊಳ್ಳೋದು ಅಂತ ಹೇಳ್ತಕ್ಕಂಥ ವಿಚಾರ ಹೇಳಿದ್ರಿ. ಈಗ ಇಲ್ಲೇನಾಗಿದೆ ನಿಮಗೆ ಕೂಡ ಚೆನ್ನಾಗಿ ಗೊತ್ತಿದೆ, ಯಾಕಂದರೆ ನಿಮ್ಮ ನಿಮ್ಮ ಮಾತುಗಳಲ್ಲಿ ನೀವು ಇದಕ್ಕೆ ಉತ್ತರವನ್ನು ಕೂಡ ನಮಗೆ ಕೊಟ್ಟಿದ್ದೀರಾ. ಇಲ್ಲಿ ಏನಾಗಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದಾಗಿ ಶಾಶ್ವತ ಪರಿಹಾರಕ್ಕೆ ನಾನು ಹೇಳೋದು ನಿಮಗೆ ಒಂದಾಗಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಯಾಕಂದರೆ ನಿಮ್ಮ ಜೊತೆನೇ ನಾನು ಕೂಡ ಹೋರಾಟ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಅರಣ್ಯ ಇಲಾಖೆ ಪರವಾಗಲೋ ಅಥವಾ ಸರ್ಕಾರದ ಪರವಾಗಲೋ ಅಥವಾ ಕೇಂದ್ರದ ರಾಜ್ಯ ಸರ್ಕಾರದ ಪರವಾಗಿಯೋ ಅಥವಾ ಬರೀ ರೈತನ ಪರವಾಗಿಯೋ ಶ್ರಮಜೀವಿ ಪರವಾಗಿ ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರುವಂಥದ್ದು, ನಾವು ಸುಮ್ಮನೆ ವೇದಿಕೆಯಲ್ಲಿ ಮಾತಾಡುವಂಥದ್ದು ಮುಖ್ಯ ಅಲ್ಲ. ವೇದಿಕೆಯಿಂದ ನಾಲ್ಕು ಮೆಟ್ಲು ಇಳಿದ ಮೇಲೆ ನಾವು ಯಾವ ರೀತಿ ನಡ್ಕೊಳ್ತೀವಿ ಅಂತಕ್ಕಂಥದ್ದು ತುಂಬ ಮುಖ್ಯ. ಯಾವ ರೀತಿ ನಾವು ಪರಿಹಾರ ಕಂಡುಕೊಳ್ಳತಕ್ಕಂಥ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಹಾಕ್ತೀವಿ ಅಂತ ಹೇಳ್ತೇವೆ. ಯಾಕಂದರೆ ರಾತ್ರೋರಾತ್ರಿ ಪರಿಹಾರ ಕಂಡುಕೊಳ್ಳೋಕ್ಕಾಗೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಸರ್ಕಾರಗಳಿಗೂ ಗೊತ್ತಿದೆ. ಎಲ್ಲರೂ ಈಗ ನೀವೆಲ್ಲರೂ ದಶಕಗಳಿಂದ ಈ ಭಾಗದಲ್ಲಿ ಬಾಡಗ ಬಾಣಂಗಾಲ ಭಾಗದಲ್ಲಿ ದಶಕಗಳಿಂದಲೂ ನೀವು ಈ ತೀವ್ರವಾದಂಥ ಸಮಸ್ಯೆನ ಎದುರಿಸ್ಕೊಂಡೇ ಬಂದಿದ್ದೀರಾ. ಮೊನ್ನೆ ಮೊನ್ನೆ ಕೂಡ ನಾನು ಒಂದು ತಾಯಿ ಜೀವ ಹೋಯ್ತು, ಇಲ್ಲಿಗೆ ಬಂದಿದ್ದೆ ನಾನು, ಆಯಿಷಾ ಅಂತ ಹೇಳ್ತಕ್ಕಂಥವ್ರು ಜೀವ ಹೋಯ್ತು, ಅಮೂಲ್ಯ ಜೀವ ಕಳ್ಕೊಂಡ್ವಿ. ಅದಕ್ಕಿಂತ ಮೊದಲು ಹಲವಾರು ಘಟನೆಗಳು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಹಲವಾರು ದುರ್ಘಟನೆಗಳು ಇಲ್ಲಿ ಅಮೂಲ್ಯ ಜೀವಗಳು ಸುತ್ತಮುತ್ತ, ಇಲ್ಲಿ ಅಂದರೆ ಇಲ್ಲಿ ಮಾತ್ರ ಅಲ್ಲ, ಸುತ್ತಮುತ್ತಲು ನಮ್ಮ ಮಾಲ್ದಾರೆ ಪಂಚಾಯಿತಿ, ಚೆನ್ನೈನಕೋಟೆ ಪಂಚಾಯಿತಿ, ಅಮ್ಮತಿ ಕಾರ್ಮಾಡು ಪಂಚಾಯಿತಿ, ಸಿದ್ದಾಪುರ ಮತ್ತು ಪಾಲಿಬೆಟ್ಟ, ಇಷ್ಟು ಇದು ಈ ಕೇಂದ್ರ ಇದರದ್ದು ಆನೆ ಮತ್ತು ನಮ್ಮ ಹುಲಿ ಸಮಸ್ಯೆಗಳದ್ದು ಒಂದು ಕೇಂದ್ರ ಆಗಿಬಿಟ್ಟಿದೆ.
ಈಗ ನನ್ನ ಕರ್ತವ್ಯ ಏನಿದೆ ಅಂತ ಹೇಳಿದರೆ, ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಕಂಡ ಮಟ್ಟಿಗೆ ಸುಮಾರು ಈಗ ಒಂದು ಎರಡು ವರ್ಷದಿಂದ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ತಿಂಗಳಿಂದ ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವು ವೈಜ್ಞಾನಿಕವಾದಂಥ ಕೆಲವು ಕ್ರಮಗಳನ್ನು ಕೈಗೊಳ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಶಾಸಕರು ಇವತ್ತೇನಿದ್ದಾರೆ ಎ ಎಸ್ ಪೊನ್ನಣ್ಣನವರು, ಅವರು ಕೆಲಸ ಮಾಡ್ತಾಯಿದ್ದಾರೆ. ಬಂದಿದ್ದೀನಿ. ಈಗ ಏನಾಗಿದೆ, ನಮ್ಮಲ್ಲಿ ಐನೂರ ಅರವತ್ತ್ಮೂರು ಹುಲಿ ಸರ್ ನಮ್ಮ ಗಣತಿ ಪ್ರಕಾರ ಇದೆ ಸರ್. ಎಷ್ಟೆಷ್ಟು ಹಾಕ್ಬೋದು ಅಂತ ನೋಡಿ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ಲೀಸ್ ಗಿವ್ ಹಿಮ್ ಇನ್ನೊಂದು ಎರಡು ವರ್ಷ ಟೈಮ್ ಕೊಡಿ, ನಾನು ಕೂಡ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ನಾವು ಇದಕ್ಕೆ ಪರ್ಮನೆಂಟಾಗಿ ಇದು ಮಾಡುವಂಥ ಕೆಲಸ ಮಾಡ್ತೀವಿ. ಕಾಂಪನ್ಸೇಷನ್ ವಿಚಾರ ಈಗ ಮೂವತ್ತಾರು ಸಾವಿರ ರೂಪಾಯಿ ಫಿಕ್ಸ್ ಆಗಿದೆ ಸರ್ ಹಸುಗೆ. ಈಗ ಒಂದು ತಳಿ ಪ್ರಕಾರ ನೀವು ಕೊಡಬೇಕು ಅಂತ ಹೇಳಿದ್ದಕ್ಕೆ ಜನವರಿ ಇಪ್ಪತ್ತೆಂಟಕ್ಕೆ ಹೋದು, ಜನವರಿ ಇಪ್ಪತ್ತೆಂಟಕ್ಕೆ ವೈಲ್ಡ್ ಲೈಫ್ ಬೋರ್ಡ್ ಮೀಟಿಂಗ್ ಆಯ್ತು ಸರ್. ವೈಲ್ಡ್ ಲೈಫ್ ಬೋರ್ಡಲ್ಲಿ ಚೀಫ್ ಮಿನಿಸ್ಟ್ರೇ ಚೇರ್ಮನ್ ಆಗಿದ್ದರು, ಅವರೇ ಪ್ರಿಸೈಡ್ ಮಾಡ್ತಾಯಿದ್ರು, ಫಾರೆಸ್ಟ್ ಮಿನಿಸ್ಟ್ರು ಕೂಡ ಇದ್ದರು. ನಾನು ಅವ್ರಿಗೆ ಹೇಳಿದ್ದೀನಿ ಸರ್, ನೋಡಿ ಈಗ ಒಂದು ಹಸು ಸಾಕುವಂಥವನು ಎಪ್ಪತ್ತು ಎಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದೆ ಒಂದು ಮಾಮೂಲು ಹಸು ತರ್ಸ್ ತರಿಸೋದಕ್ಕೆ. ಈಗ ನಮ್ಮ ನಾಟಿ ತಳಿ ತರ್ಸೋದಕ್ಕಾಗ್ತದೆ ನೋಡಿ ಸರ್. ಅವರು ಐವತ್ತು ಸಾವಿರ ರೂಪಾಯಿ ಹಣಕಾಸು ಸಂಸ್ಥೆಯಿಂದ ಧರ್ಮಸ್ಥಳನೋ ಅಲ್ಲಿಂದ ಇಲ್ಲಿಂದ ಸಾಲ ತಗೊಳ್ತಾರೆ. ಇನ್ನೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮನೇಲಿರೋ ಸಣ್ಣ ಪುಟ್ಟ ಚಿನ್ನ ಅವ್ರ ಹತ್ರ ಏನಿದೆ ಉಂಗುರ ಗಿಂಗುರ ಇಟ್ಟು ಅದನ್ನು ತಗೊಬರ್ತಾರೆ. ಹುಲಿ ಹಿಡಿದಂಥ ಸಂದರ್ಭದಲ್ಲಿ ನಾವು ಮೂವತ್ತೈದು ಸಾವಿರ ಕೊಡ್ತೀವಿ. ಅವ್ರ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ ಮೂವತ್ತೈದು ಸಾವಿರ ರೂಪಾಯಿ ಸಾಲನೂ ತಲೆ ಮೇಲೆ ಇರ್ತದೆ, ಹಸುನೂ ಕಳ್ಕೊಂಡಿರ್ತಾನೆ, ಹನ್ನೆರಡು ಲೀಟ್ರ್ ಹಾಲು ಹೋಗಿ ಅವನ ಮನೆಯಲ್ಲೂ ಗಂಜಿ ಇರೋದಿಲ್ಲ, ಮೂರ್ನಾಲ್ಕು ತಿಂಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸನೇ ಸಿಕ್ಕೋದಿಲ್ಲ, ಇದರಲ್ಲಿ ಯಾವುದು ಮಳೆಗಾಲದಲ್ಲಿ ನಮ್ಗೆ ಕೆಲಸನೇ ಸಿಕ್ಕೋದಿಲ್ಲ. ಈ ಪರಿಸ್ಥಿತಿಲಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗಳಿಗೆ ಬಂದಿದ್ದಾರೆ. ಇನ್ನೂರ ತೊಂಬತ್ತಾರು ಕ್ಯಾಟಲ್ ಕಿಲ್ ಆಗಿದೆ ಲಾಸ್ಟ್ ಒನ್ ಇಯರ್ಲಿ ನಮ್ಮಲ್ಲಿ. ಎಷ್ಟು ಸರ್? ಇನ್ನೂರ ತೊಂಬತ್ತಾರು ಕ್ಯಾಟಲ್ ಕಿಲ್ ಆಗಿದೆ ನಮ್ಮಲ್ಲಿ. ಮಾತ್ರ ಬಂದರೆ ಸಾಕು ಅಂತ ನಾವು ಹೇಳಿದ್ದೀವಿ. ಈಗ ನೀವು ಇಲ್ಲಿಗೆ ವರ್ಗಾವಣೆ ಮಾಡಿಸ್ಬೇಕು ಅಂತ ಹೇಳಿದರೆ ಮಿನಿಸ್ಟ್ರುಗಳ ಹತ್ರನೋ ಅಥವಾ ಬೇರೆ ಏನು ಅಧಿಕಾರದಲ್ಲಿರೋರ ಹತ್ರ ಹೋಗಿ ಒತ್ತಡ ತಂದು ಇಲ್ಲಿಗೆ ಪೋಸ್ಟಿಂಗ್ ಮಾಡ್ಕೊಂಡು ಬರ್ತೀರಿ. ಬಂದ ಮೇಲೆ ನೀವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದಕ್ಕೆ ನೀವು ತಯಾರಿಲ್ಲ. ನೀವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಅಂದರೆ ನೀವು ಯಾಕೆ ಇಲ್ಲಿಗೆ ಪೋಸ್ಟಿಂಗ್ ಹಾಕ್ಸ್ಕೊಂಡು ಬರ್ತೀನಿ ಅಂತಕ್ಕಂಥ ವಿಚಾರ ಕೂಡ ನಾನು ಮಾಧ್ಯಮದಲ್ಲಿ ಬಹಿರಂಗವಾಗಿ ಕೂಡ ಅದನ್ನು ಹೇಳಿದ್ದೀನಿ. ಬಹಿರಂಗ ಕೂಡ ಇಲ್ಲಿ ಕೆಲಸ ಮಾಡೋಕ್ಕೆ ಇಚ್ಛಾಶಕ್ತಿ ಇರೋರು ಬಂದರೆ, ಯಾಕಂದರೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ನೋಡಿ, ಏಳೆಂಟು ಪಂಚಾಯತಿಲಿ ನಮ್ಗೆ ಈ ಥರ ಅಧಿಕಾರಿಗಳಿದ್ದಾರೆ. ಹಗಲಿರುಳು ಪಾಪ ಬಂದು ಅವರು ಜನರಿಗೆ ಸ್ಪಂದನೆ ಮಾಡ್ತಾರೆ ಸ್ಪಂದನೆ ಮಾಡ್ತಾರೆ. ಈಗ ನಮ್ಮ ಪೊನ್ನಂಪೇಟೆ ರೇಂಜು ಅಷ್ಟೇ, ತಿತಿಮತಿ, ಪೊನ್ನಂಪೇಟು, ಶ್ರೀಮಂಗಲ ಇದೆಲ್ಲ ರೇಂಜ್ ಏನಿದೆ ನಮಗೆ ಹೈಯೆಸ್ಟು ಕಾನ್ಫ್ಲಿಕ್ಟ್ ಇರುವಂಥ ರೇಂಜುಗಳು. ಅಲ್ಲಿ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಸಮಯ ಕೊಡಬೇಕು ಸರ್ ಅವರಿಗೆ. ಯಾಕಂದರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಗದೆ ಇರೋದು ನಾವು ಒಂದೇ ದಿನದಲ್ಲಿ ಮಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಸರ್, ಯಾರಿಗೂ ಸಾಧ್ಯ ಇಲ್ಲ ಸರ್. ಯಾಕಂದರೆ ಇಷ್ಟು ಅವ್ರು ಕಷ್ಟಪಡ್ತಾ ಇರುವಾಗ, ಇಷ್ಟು ಇಚ್ಛಾಶಕ್ತಿ ಇರುವಾಗ, ಮತ್ತು ಕಾರ್ಯಗತನೂ ಮಾಡ್ತಾ ಇದ್ದಾರೆ ಫಂಡ್ಸ್ ತರುವಂಥ ಇದು. ಸಿ ಸಿ ಎಫ್ ವಿಚಾರದಲ್ಲಿ ಸರ್ ಒಬ್ಬರು ಒಳ್ಳೆ ಆಫೀಸರ್ ಜೊತೆ ಮಾತಾಡಿದ್ದೀವಿ ಸರ್. ಪೊನ್ನಣ್ಣನವ್ರು ಮೊನ್ನೆ ಕರೆದು ಮಾತಾಡಿದ್ದಾರೆ, ಒಂದು ಒಳ್ಳೆ ಆಫೀಸರ್ ಜೊತೆ ಮಾತಾಡಿದ್ದಾರೆ. ನಾವು ಅವ್ರನ್ನ ಫೈನಲ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ.
ಅವರು ಒಂದು ಒಳ್ಳೆ ಆಫೀಸರ್ನ ಪೊನ್ನಣ್ಣನವರು ಕರ್ಕೊಂಡು ಬರ್ತಾ ಇದ್ದಾರೆ, ಒಂದು ಒಳ್ಳೆ ಆಫೀಸರ್ನ ಕರ್ಕೊಂಡು ಬರ್ತಾರೆ. ಸೊ ಅದು ಅಳ್ಕೊಂಡ್ವಿ. ಆಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೊನ್ನಣ್ಣನವರು ಅರಣ್ಯ ಮಂತ್ರಿ ಜೊತೆ ಜಗಳ ಮಾಡಿ ಪರ್ಮಿಷನ್ ತಂದರು ಆನೆ ಹಿಡಿಯೋದಕ್ಕೆ. ಸರ್, ಇಲಾಖೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂದರೆ, ಪರ್ಮಿಷನ್ ಕೊಟ್ಟಿದ್ದು ಎರಡು ಗಂಟೆಯಲ್ಲಿ ನಾವು ಟ್ರ್ಯಾಂಕ್ಯುಲೈಸ್, ಆ ವೇದ ಅಂತ ಹೇಳುವಂಥ ಆನೆನ ಸರ್ ಟ್ರ್ಯಾಂಕ್ಯುಲೈಸ್ ಮಾಡಿ ಅದನ್ನು ದುಬಾರೆಗೆ ನಾವು ರೀ ರೀಲೊಕೇಟ್ ಮಾಡಿದ್ದೀವಿ. ಬಟ್ ಇದೆಲ್ಲ ನಮಗೆ ಪರಿಹಾರ ಅಲ್ಲ. ನಮಗೆ ಪರಿಹಾರ ಏನಂತ ಹೇಳಿದರೆ, ಈ ನೂರ ಎಂಬತ್ತಾರು ಆನೆನೂ ನಾವು ಕಳಿಸ್ಬೇಕಾಗ್ತದೆ. ಈ ಹೊರಗಡೆ ಇರ್ತಕ್ಕಂಥ ಟೈಗರ್ಸ್ನ ರೇಡಿಯೋ ಕಾಲರ್ ಮಾಡೋದು ಮಾತ್ರ ಅಲ್ಲ, ಹ್ಯಾಬಿಚುವಲ್ ಅಫೆಂಡಿಂಗ್ ಟೈಗರ್ಸ್ ಯಾವುದಿದೆ ಅದನ್ನು ರೀಲೊಕೇಟ್ ಮಾಡಬೇಕಾಗ್ತದೆ. ಅದು ಮಾಡಿದ್ದೀನಿ ಸರ್. ಡಾಕ್ಟ್ರ್ ಕೊರತೆ ನೋಟ್ ಮಾಡಿದ್ದೀನಿ, ಅದನ್ನು ಹಾಕ್ಸುವಂಥ ಕೆಲಸ, because ಅವ್ರದ್ದು ಏರಿಯಾ is very high ಅಂತ
ಒಂದು ಡಾಕ್ಟ್ರ್ ಐದು ಆಸ್ಪತ್ರೆ ನೋಡ್ಕೋತಾರೆ.
ಹೇಳಿದಿರಿ ಸರ್. ಎರಡನೇ ಸರ್, ಇದು ಸ್ಕೂಲ್ ಮಕ್ಕಳದ್ದು ಹೇಳಿದಿರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಒಂದು ಬಸ್ ಪ್ರೊವೈಡ್ ಮಾಡೋಕ್ಕಾಗ್ತದ ಅಂತ ಈಗ wild life board meeting mostly eleventh or next mid this month ಆಗ್ತದೆ. ನಾನು ಅರಣ್ಯ ಭವನಿಂದ ಕೂರ್ಗಿನ ವಿಶೇಷವಾದಂಥ ಒಂದು ಇದು ಅಂತ ಹೇಳಿ ಒಂದು ಎರಡು ಮೂರು ಬಸ್ಸು ನಮಗೆ ಅಲಾಟ್ ಮಾಡೋಕ್ಕಾಗ್ತದ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ, ಬ್ಯಾಂಗ್ಳೂರು ಅರಣ್ಯ ಭವನಿಂದ ಅಂತ ನಾನು ಮಾತಾಡ್ತೀನಿ ಸರ್. ಮಾತಾಡಿ ನಿಮಗೆ ಸ್ಕೂಲ್ ಮಕ್ಕಳ ವಿಚಾರದಲ್ಲಿ ಮಾಹಿತಿ ಕೊಡ್ತೀನಿ. ಒಳ್ಳೆ ಬೋರ್ಡ್ಗೆ ಕೊಡಿ ಸರ್. ನೀವು ಮುಖ್ಯಮಂತ್ರಿ is a chairman, ನೀವು ಅಡ್ರೆಸ್ ಮಾಡಿ ಸರ್.
ಮೂಲಕ ಮಾನ್ಯ
ಈ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಡ್ರೆಸ್ ಮಾಡಿ ಮಾಡಬೇಕು ಗೌರ್ಮೆಂಟು ಇಲ್ಲಿಂದ ಅಂತ ಹೇಳಿದ್ದಾರೆ. ಇವರು ಇಬ್ಬರಿಂದ ಪರ್ಚೇಸ್ ಮಾಡಿ ಅವ್ರು ಕೊಟ್ಟಿಲ್ಲ ಅಂದರೆ ಎಕ್ವೈರ್ ಮಾಡಿ ಕಾಂಪನ್ಸೇಷನ್ ಕೊಡಬೇಕು. ಯಾಕೆ ಅಂತ ಹೇಳಿದರೆ, ಈಗ ಒಂದು ಹೈವೇ ಬರಬೇಕಂದ್ರೂ ನಾವು ಕೇಳಿ ಮಾಡ್ತೀವಾ?
ಕೊಡಿ ಅಂತ. ಇಲ್ಲ ಇಲ್ಲ, ಅದು acquisition
ಇಲ್ವಲ್ಲ. so ಎಕ್ವಿಸಿಷನು ಮಾಡಿ ಕಾಂಪನ್ಸೇಷನ್. ಸೊ ಈ ಕಾರಿಡಾರ್ ಓಪನ್ ಮಾಡೋಕ್ಕೆ ನಾವು ಪ್ರಪೋಸಲ್ ಮಾಡಿದ್ದೀವಿ ಸರ್, ಅದನ್ನ ಕಾರ್ಯಗತ ಮಾಡ್ತೀವಿ.
double the ಮಾರ್ಕೆಟ್ ವ್ಯಾಲ್ಯೂ ಕಂಪನ್ಸೇಷನ್ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಕೊಟ್ಟರೆ ಮಾಡಿ ಮಾಡ್ತಾರೆ, ಆರ್ಡ್ರ್ ಇದೆಯಲ್ಲ ಸರ್.
Delhi Noida Delhi authority versus
so ಇಲ್ಲಿ ಈಗ ಕಾರಿಡಾರ್ ಓಪನಿಂಗ್ದು ತಾವೇನು ಹೇಳಿದ್ರಿ sir, ಅದನ್ನು ಓಪನ್ ಮಾಡೋದು, ಅದನ್ನು ಮಾಡಿದೆ ಮಾಡಿದ್ರು ಮಾಡಿದ್ದೀವಿ ಸರ್ ಅದನ್ನು.
correct, ಅದಾಗಬೇಕು. ಆನೆ ನಡೆದದ್ದೇ ದಾರಿ ಅಂತ ಹಳೆಗಾದೆ. ನೀವು ಏನೇ ಮಾಡಿದ್ರೂ ಹೊಸ ದಾರಿಲಿ ಹೋಗಲ್ಲ ಅದು. ನಾನೇ ಗೇಟೇ ಬಿಚ್ಚಿ ಹಾಕಿದ್ದೀನಿ ಈಗ, ಅದು ತಡೆಯೋ ದಾರಿ ಅದು.
ಹೌದು.
ಇಡ್ಬೋದು,
ಹಾಂ,
ಹ್ಞೂ
ಬಟ್ ಅದೇ ನೋಡ್ಬೇಕು ಸರ್ ಸಕ್ಸಸ್.
ಇಲ್ಲ, ಇಲ್ಲಿ ವಿಷಯ ಏನಾಗಿದೆ ಈಗ ಸ ಈಗ ವಿಷಯ ಏನಾಗಿದೆ, ನಾವು ಗುಂಡು ಹೊಡೆಯೋದಕ್ಕಿಂತ ಮುಂಚೆ ಟಾರ್ಗೆಟ್ ಸಿಗ್ತಾ ಅಂತ ಹೇಳುವಂಥದ್ದು ಮ್ಯಾಟ್ರ್ ಇಲ್ಲ ಇಲ್ಲಿ.
ಸಕ್ಸಸ್ ಆಮೇಲೆ ಫಸ್ಟ್ ತಗೊಂಬನ್ನಿ
ನಾವೇನು ಪ್ರಯತ್ನ ಮಾಡಿದ್ದೀವಿ ಅನ್ನುವಂಥ ಮ್ಯಾಟ್ರ್ ಬರ್ತದೆ ಇಲ್ಲಿ, ಇರೋ ವಿಚಾರ ಅಲ್ವಾ.
ಸರಿ ಇಡುವ ಸರ್.
ಈಗ ಏನಾಗಿದೆ, ಬಾಳೆಲೆಲ್ಲೂ ಕೂಡ ಹಿಂಗೆ ಆಯಿತು. ಬಾಳೆಲೆಯಲ್ಲಿ ಅವ್ರು ಯಾರೋ ಒಬ್ಬರು ex Z P member Ranjan ಅಂತ ಯಾರೋ ಫೋನ್ ಮಾಡಿದ್ರು ಮೊನ್ನೆ. ಅವರೇನು ಹೇಳಿದರು, ಅವ್ರು ಯಾರೇ ಇರಲಿ ಬಟ್ ಅವ್ರು ಕರೆಕ್ಟ್ ವಿಚಾರ ಹೇಳಿದರು. ಏನಂತ ಹೇಳಿದರೆ, ಒಂದು ಕ್ಯಾಟ್ಲ್ ಕಿಲ್ ಆಗ್ತದಲ್ಲ, ಕ್ಯಾಟ್ಲ್ ಕಿಲ್ ಆದಾಗ it is the best time to get a tiger ನಮಗೆ. ಯಾಕೆ ಅಂತ ಹೇಳಿದರೆ, it is the best time.
ಪುನಃ ತಿನ್ನಕ್ಕೆ ಬರ್ತದೆ ಅದನ್ನು.
Within twenty four hours ಅದು ಅದರ ಮೂಮೆಂಟ್ ಆ ಕಡೆ ಬಂದೇ ಬರ್ತದೆ, ಸ್ವಾಭಾವಿಕವಾಗಿ ಅದು ಬಂದೇ ಬರ್ತದೆ.
ಇಲ್ಲ ಸರ್, ಅದೌದು.
ಸಪೋಸಿಂಗ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದಕ್ಕೆ ಹೊಟ್ಟೆ ಹಸ್ತಿಲ್ಲ ಅಂದರೆ within seventy two hours three ಡೇಸಲ್ಲಂತೂ guarantee ಅದು ಬರೋ ಬರುವಂಥದ್ದು. Forty eight hours seventy two ಅವರ್ಸಲ್ಲಿ guarantee ಬರುವಂಥದ್ದು ಅಲ್ವಾ? ಅದ್ರ ಮಧ್ಯೆ ಕಾಡಂದಿ ಅದು ಇದು ಸಿಕ್ಕಿದರೆ ಬರಲಿಕ್ಕಿಲ್ಲ. But within seventy two hours ನಮಗೆ that is the golden time. So ನಾವು ಬೋನ್ ಇಡುವಂಥದ್ದು ಮಾತ್ರ ಅಲ್ಲ, ನಾನು ಲಾಸ್ಟ್ ಟೈಮು ಬೆಂಗಳೂರು ಮಾತಾಡಿದ್ದೀನಿ, ಥರ್ಮಲ್ ಕೇಜ್ ಯಾಕೆ ನಮ್ಮಲ್ಲಿ ಇಲ್ಲ, ಯಾಕೆ ಥರ್ಮಲ್ ಕೇಜು ಕೊಡಗಿಗೆ the the most wanted thing is a thermal cage for us. ನಮ್ಮಲ್ಲಿ ಒಂದು ಥರ್ಮಲ್ ಕೇಜ್ ಇಲ್ಲ ಇಲ್ಲ ಸರ್. ಅದನ್ನು ನಾವು ಈಗ ಫೈಟ್ ಮಾಡಿ ತರಿಸ್ತಾ ಇದ್ದೀವಿ.
ಹಾಗೆ ಹಾಂ
ಅದೇನಂದರೆ ಸರ್, ಈಗ ನಮಗೆ ಮರ ಇದೆಯಲ್ಲ, ಥರ್ಮಲ್ ಕೇಜ್ ಅಂದರೆ ಹೇಗೆ ಅಂದರೆ ಒಂದು ಕೊಟ್ಟಿಗೆ ಅಷ್ಟು ದೊಡ್ಡದಿರ್ತದೆ ಸರ್. ಅದು ಡಿಸ್ಮ್ಯಾಂಟಲ್ ಮಾಡುವಂಥದ್ದು, ಇದ್ರ ಥರ ಹೊತ್ಕೊಂಡು ಬರುವಂಗೇನಿಲ್ಲ, ಡಿಸ್ಮ್ಯಾಂಟಲ್ ಮಾಡುವಂಥದ್ದು.
ಹಾಂ ಹಾಂ ಗೊತ್ತಾಯ್ತು. ಹೌದು ಹೌದು.
ಅದೊಂದು ಕೊಟ್ಟಿಗೆ ಥರ, ಹುಲಿಗೆ ಅದು ಕೊಟ್ಟಿಗೆ ಥರ ಕಾಣ್ತದೆ ಸರ್.
ಹಾಂ, ಕರೆಕ್ಟ್, ಆಗಲೇ ಬರೋದು.
ಅಷ್ಟಾಗಲು ಒಂದು ಒಂದು ಕೊಟ್ಟಿಗೆ ಒಂದು ಏಳೆಂಟು ಹಸು ಕಟ್ಟುವಷ್ಟು ದೊಡ್ಡದಿರ್ತದೆ ಸರ್ ಅದು.
ಹಾಂ,
ಆಮೇಲೆ ಅದನ್ನು ಮರ ಸೇರಿಸಿ ಕಟ್ಟೋದು ಸರ್. ಯಾಕಂದರೆ ಈ ಥರ ಮರ ಇದ್ದರೆ ಪಕ್ಕ ಪಕ್ಕದಲ್ಲಿ ಅದನ್ನು ಕ್ಲ್ಯಾಂಪ್ ಹಾಕಿ ಮರ ಅದ್ರ ಒಳಗಡೆ ಬಂದ್ಬಿಡ್ತದೆ ಸರ್.
ಹೌದು, ಫಾರೆಸ್ಟ್ ಅದು, it looks like a forest.
ಆ ಥರ್ಮಲ್ ಕೆ forest ಥರ ಮರ ಒಳಗಡೆ. ಸೊ ಇದು ಏನು ಮಾಡ್ತದೆ ಅಂದರೆ ಫಾರೆಸ್ಟ್ ಒಳಗೆ ಮೂವ್ಮೆಂಟ್ ಆಗೋಂಗೆ ಬಂದ್ಬಿಡ್ತದೆ ಅದು ಥರ್ಮಲ್ ಕೇಜಸ್.
ಹೌದು, ಟ್ರ್ಯಾಪ್ ಕರೆಕ್ಟ್ ಟ್ರ್ಯಾಪಿಂಗ್.
ಇವರು ಕೂಡ ಅದಕ್ಕೆ ಆಗಸ್ಟ್ ಹನ್ನೆರಡನೇ ಮೀಟಿಂಗ್ ಇಂಪಾರ್ಟೆಂಟ್ ಪೊನ್ನಣ್ಣ ಅವ್ರು ಮಾಡಿದ್ದು. ಎಲ್ಲೇ ಸುತ್ತಮುತ್ತದಲ್ಲಿ ಹತ್ತು ಹದಿನೈದು ಕಿಲೋಮೀಟರ್ ಟೈಗರ್ ಮೂವ್ಮೆಂಟ್ ಇದ್ದರೂ ಕೂಡ ನಮಗೆ ಅಲರ್ಟ್ ಆಗುವಂಗೆ ಬಂದಿರ. ನಿಮಗೆ ಬಂತ ಮೆಸೇಜ್ ಅದು? ಬಾಳೆಲೆ ಸಾಯಂಕಾಲ ಇಟ್ಟಿದ್ದು, ಬಾಳೆಲೆಲ್ಲಿ ಇಟ್ಟಿದ್ದು. ಓಕೆ ನೋಡಿ ಸರ್, ಇದು ಕ್ಯಾಮಫ್ಲೇಜ್ ಆಗ್ತದೆ.
ಆಯ್ತು
ಇದು ಇದು ನೋಡಿ, ಕ್ಯಾಮಫ್ಲೇಜ್ ಮಾಡಿದಾಗ ಹಿಂಗೆ ಮಾಡಿದ್ರೆ ಒಂಚೂರು ಕೂಡ ಕಂಬಿ ಗಿಂಬಿ ಏನು ಕಾಣ್ಕೂಡುದು, ಒಂಚೂರು ಕೂಡ ಕಾಣದೇ ಇರುವಂಗೆ ಕೆಳಗೇನು ಈ ಥರ ಕ್ಯಾಮಫ್ಲೇಜ್ ಮಾಡಿ. ಓಕೆ ಮಾಡಿ ಈಗ ಒಂದು ಬೋನ್ ಇಡಿ ನೀವು, ಬೋನ್ ಇಟ್ಟು ಅದನ್ನೇ ಒಂದು ಪೀಸ್ ಕಟ್ ಮಾಡಿ ಹಾಕಿ, ನಮ್ಮ ಮಕ್ಕಳನ್ನ ಹಾಕಿ ಸ್ಟಾಫ್ನ ಅಲ್ಲಿ ಊರವರು ಯಾರು ಫಾರ್ಟಿ ಏಯ್ಟ್ ಅವರ್ಸ್ ಯಾರು ಅಲ್ಲಿ ಓಡಾಡದೇ ಇರೋಂಗೆ ಮಾಡಿ. ಸ್ಮೆಲ್ಗೆ ಬರೋದಿಲ್ಲ ಅದು, ಸ್ಮೆಲ್ಗೆ ಕ್ಯಾಮ್ರಾಸ್ ಬೇಕು. ಎಲ್ಲಿ ತಿತಿಮತಿಲಿ ಇದೆಯಾ, ಪೊನ್ನಂಪೇಟೆಯಲ್ಲಿ ಇದೆಯಾ?
ಅಲ್ಲಿ ಎರಡು ಇದೆ ಸರ್, ಅಲ್ಲಿಂದ ಈಗ ಕೊಟ್ಟಿದ್ದೀನಿ. ಪೊನ್ನಂಪೇಟೆಯಲ್ಲಿ ಪೊನ್ನಂಪೇಟೆ ನಿಮ್ಮ ಹತ್ರ ಇಲ್ಲ, ಆ ಕಡೆ ಪುಷ್ಪಗಿರಿದು ಅದಿದೆಲ್ಲ ಸಮೇತ ಅಲ್ಲಿ ತಂದ್ಬಿಟ್ಟು ಆ ಕಡೆ
ಪೊನ್ನಂಪೇಟೆದು ನಾನು ಬಾ ಇಲ್ಲಿಗೆ ತೊಗೊಂಡು ಹೋಗಿದ್ದೀನಿ ನಾನು, ಅಲ್ಲಿಗೆ ತೆರಲಿ ತೆರಲಿಗೆ ಪೊನ್ನಂಪೇಟೆ ತೆರಲಿಗೆ ತೊಗೊಂಡೋಗಿದ್ದೀನಿ ನಾನು. ಬೇರೆ ಇಲ್ಲಿ ವಿರಾಜಪೇಟೆಯಲ್ಲಿ ಇದೆಯಾ?
ಇಲ್ಲ ಸರ್, ಇನ್ನೂ ವೈಲ್ಡ್ ಲೈಫ್ ಅವರು.
ಬೆ ಇಲ್ಲಿ ಕಾಲ್ ತಲ್ಕ ಕಾವೇರಿ ತಲಕಾವೇರಿ ಇಲ್ಲಿ ಇದೆಯಾ? ಅಲ್ಲಿ ಇದೆಯಾ? ಕಾವೇರಿ ಇಲ್ಲ ಕುಶಾಲನಗರಿಂದ ತರಿಸ್ಬೇಕಾ? ನಾನು ತರಿಸ್ಕೊಡ್ತೀನಿ. ನೀವು ಫಸ್ಟು ಏನು ಮಾಡಿ ಅಂದರೆ ಕ್ಯಾಮ್ರಾಸ್ ಎಲ್ಲಿದೆ ಅಂತ ಲೊಕೇಟ್ ಮಾಡಿ.
ಹಸು ಸಾಕ್ತಾ ಇದ್ದೀರಿ ನೀವು?
ನಾವು ಸುಮಾರು ವರ್ಷದಿಂದ ಸಾಕ್ತಾ ಇದ್ದೀವಿ.
ಈಗ ಹೇಗೆ ಆಯ್ತು ಇದು?
ಇದಾಗೆ ಲಾಸ್ಟ್ ದನಗಳೆಲ್ಲ ಮಾರಿ ಲಾಸ್ಟ್ ಒಂದು ಇಟ್ಕೊಂಡು ನಮ್ಮ ಜೀವನಕ್ಕಾಗಿ
ಹಾಂ,
ಜೀವನಕ್ಕಾಗಿ ಇಟ್ಟು ಈಗ ಈ ಥರ ಆಗಿಬಿಡ್ತು.
ಎಷ್ಟು ಹಾಲು ಕೊಡ್ತೈತೆ?
ಇಪ್ಪತ್ತೈದು ಲೀಟ್ರ್ ಹಾಲು ಕೊಡ್ತಿದ್ದೆ ಸರ್.
ಹ್ಞೂ, ಯಾವಾಗ ಈ ಘಟನೆ ನಡೀತು, ಏನಾಯಿತು?
ಈಗ ಘಟನೆ ನಿನ್ನೆಲ್ಲ ಮೊನ್ನೆ ಆಗಿದೆ.
ಹಾಂ
ಖಾಲಿ ಒಂದು ಗಂಟೆ ಹತ್ತು ಗಂಟೆಗೆ ಕಟ್ಟಿದ್ದಾರೆ ಹೆಂಗಸರು.
ಹಾಂ
ನಾನು ಹಾಲು ಕೊಟ್ಟು ಈಗ ಬರುವಾಗ ಈಗ ನಡ್ಕೊಂಡು ಬಂದೆ, ದನ ಕಾಣೋದಿಲ್ಲ ಅಂತ ಹೇಳ್ಕೊಂಡಿದ್ರು. ಲಾಸ್ಟಿಗೆ ಅವ್ರಿಗೆ ಒಂದು ಸ್ವಲ್ಪ ಮದ್ದು ಹಾಕ್ಲಿಕ್ಕೆ ಅಂತ ಹೋದೆ, ಹೋಗೋತ್ತಿಗೆ ಈಗ ಆಗಿದೆ, ಫುಲ್ ಬಿದ್ದಿದೆ ಈ ಕಡೆ.
ಹಾಂ ಹಾಂ, ಹಾಲಲ್ಲೇ ಜೀವನ ಮಾಡ್ತಿದ್ರಿ ನೀವು?
ಹೌದು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.